ಅಂಬಿಗರ ಚೌಡಯ್ಯ ಮೂರ್ತಿಗೆ ಅವಮಾನ, ಹೋರಾಟಕ್ಕೆ ಅಂಬೇಡ್ಕರ್ ಸೇನೆ ಬೆಂಬಲ. ಹೌದು, ಇಂದು ಮಂದವಾಲಿನಲ್ಲಿ ಕೂಲಿ ಸಮಾಜದ ವತಿಯಿಂದ ಚಿತ್ತಾಪುರ ತಾಲೂಕಿನ ಮುತ್ತಗ ಗ್ರಾಮದಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಅವಮಾನ ಮಾಡಿರುವ ಕಿಡಿಗೇಡಿಗಳ ವಿರುದ್ಧ ನಡೆತಿರೋ ಹೋರಾಟಕ್ಕೆ ಅಂಬೇಡ್ಕರ್ ಸೇನೆ ಹಾಗೂ ಬಿಎಸ್ಪಿ ಬಹುಜನ ಸಮಾಜ ಪಾರ್ಟಿ ಸಂಪೂರ್ಣ ಬೆಂಬಲ ಸೂಚಿಸಲಾಯಿತು. ಅವಮಾನ ಮಾಡಿದ್ದ ಕಿಡಿಗೇಡಿಗಳಿಗೆ ಆದಷ್ಟು ಬೇಗ ಬಂಧಿಸಿ ಕಾನೂನಾತ್ಮಕವಾಗಿ ಶಿಕ್ಷೆ ನೀಡಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳಲಾಯಿತು. ಅಂಬೇಡ್ಕರ್ ಸೇನೆ ತಾಲೂಕು ಅಧ್ಯಕ್ಷರು ಜೇವರ್ಗಿ ಸಾಗರ್ ನೆಲೋಗಿ ಹಾಗೂ ಬಹುಜನ ಸಮಾಜ ಪಾರ್ಟಿಯ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ತಳವಾರ ಸಮಾಜದ ರಾಜ್ಯಾಧ್ಯಕ್ಷರಾದ ರಾಯಪ್ಪ ಅಶೋಕ್ ಪ್ರಕಾಶ್ ಹಾಗೂ ದಲಿತ ಮುಖಂಡರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ ಸಿದ್ದರಾಮ್ ಕಾಂಬ್ಳೆ.
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೂ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೂ ಹೋರಾಟ?
ನಿಜ ಶರಣ ಅಂಬಿಗರ ಚೌಡಯ್ಯಗೆ ಅವಮಾನ ಮಾಡಿದ ಆ ನಾಲ್ಕರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಆ ನಾಲ್ಕಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಆ ನಾಲ್ಕಿಗೆ ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಇವಕ್ಕೆ ಯಾರ್ಯಾರು ಕುಮ್ಮಕ್ಕು ಕೊಟ್ಟಾರ ಅವರೆಲ್ಲರೂ ಕೂಡ ಕೇಸ್ನಲ್ಲಿ ಎಳ್ಕೊಂಡು ಇವತ್ತು ಜೈಲಿಗೆ ಕಳಿಸ್ಬೇಕು. ಅವರೆಲ್ಲರಿಗೂ ಇವತ್ತ ಸ್ಟೇಷನ್ನಿಂದ ಇವತ್ತು ಜೈಲಿಗೆ ಒಯ್ಯೋದಾಗ್ಲಿ, ಇವತ್ತು ನ್ಯಾಯಾಲಯಕ್ಕೆ ಒಯ್ಬೇಕಾದ್ರೆ ಅವರಿಗೆ ಅರಬತ್ತನೆ ಬತ್ತನೆ ಮಾಡಿ ಮೆರವಣಿಗೆ ಮಾಡಿ ಒಯ್ಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಇವತ್ತು ಕೋಲಿ ಸಮಾಜ ಮನಸ್ಸು ಮಾಡಿದ್ರೆ ಇವತ್ತು ಅವ್ರು ಯಾರೇ ಇರ್ಲಿ, ಎಲ್ಲೇ ಇರ್ಲಿ, ಆ ಹುಡುಕೋ ಕೆಲಸ ನಮಗೆ ಬಿಡ್ರಿ. ಇವತ್ತು ನಾವು ಕಾನೂನುಬದ್ಧವಾಗಿ ಪೊಲೀಸರಿಗೆ
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.